Hello friends, welcome to my new video. So ನಿಮಗೆ ಇನ್ನೊಂದು ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಒಂದು ಸಬ್ಸಿಡಿ ಸ್ಕೀಮು ಒಂದು ತಂದಿದ್ದೀನಿ. ಸೊ ಅದೇನಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಈ ಈ ವಿಡಿಯೋ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ನೀವು ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ತೊಗೋತಾ ಇದೆ ಅಂದರೆ ಸೊ ಅವ್ರಿಗೂ ಕೂಡ ಒಂದು ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಒಂದು ಸಬ್ಸಿಡಿ ಸ್ಕೀಮ್ ಕೂಡ ಅವ್ರಿಗೂ ಯೂಸ್ಫುಲ್ ಆಗಬೇಕು. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಓಕೆನಾ? ಒಂದು ವೇಳೆ ಲೈಕ್ ಕೊಡಲಿಲ್ಲ ಅಂದರೂ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನನಗೆ ಲೈಕ್ ಬೇಡ, ಯಾಕಂದರೆ ನಿಮ್ಗೆ ಯೂಸ್ ಆಗಬೇಕು, ಅದಕ್ಕೋಸ್ಕರ ವಿಡಿಯೋ ಮಾಡಕತ್ತೀನಿ. ಸೊ ಮೊದಲು ನಮ್ಮ ಚಾನಲ್ ಹೊಸಬ್ರಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಮಾತ್ರ ಈ ವಿಡಿಯೋ ಲೈಕ್ ಮಾಡಿ ಮತ್ತು ತಪ್ಪದೇ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋ ಶೇರ್ ಮಾಡಿ. ಸೊ ಕರ್ನಾಟಕ ಸರ್ಕಾರದಿಂದ ಇನ್ನೊಂದು ಹೊಸ ಸ್ಕೀಮ್ ಬಂದಿದೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ. ಸೊ ಅದೇನಪ್ಪ ಅಂತಂದರೆ ಸ್ವಾವಲಂಬಿ ಸಾರಥಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಗೂಡ್ಸ್ ಹಾಗೂ ಟ್ಯಾಕ್ಸಿ ಅರ್ಜಿಗಳ ಆಹ್ವಾನ. ಅಂದರೆ ಕಾರು ಮತ್ತು ಗೂಡ್ಸು ಮತ್ತು ಆಟೋ ರಿಕ್ಷಾ ನಿಮಗೆ ಸಬ್ಸಿಡಿಯಾಗಿ ಅವರು ಕೊಡ್ತಾರೆ. ಸೊ ಏನಪ್ಪ ಅಂತಂದರೆ ಇದರಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಮತ್ತು ಎಲ್ಲಿ ಅರ್ಜಿ ಹಾಕಬೇಕು ಮತ್ತು ಯಾವ ಥರ ಅರ್ಜಿ ಹಾಕಬೇಕಂತ ಸೊ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋ ತಪ್ಪದೆ ನೋಡಿ ಮತ್ತು ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಸೊ ನೋಡೋಣ ಮುಂದೆ ಹೋಗಿ. ಸೊ ನೆಕ್ಸ್ಟ್ ಬಂದು ಏನಪ್ಪ ಅಂತಂದರೆ ಯಾವ್ಯಾವ ಸಮಾಜದವರು ಈ ಸ್ಕೀಮನ್ನು ನೀವು ಯೂಸ್ಫುಲ್ ಮಾಡ್ಕೋಬಹುದು. ಸೊ ಯಾವ್ಯಾವ ಸಮಾಜ ಯಾವ್ಯಾವ ಕಾಸ್ಟ್ನವರು ಈ ಅರ್ಜಿಯನ್ನು ಹಾಕ್ಬೋದು. ಸೊ ನೋಡಿ, ಸ್ವಾವಲಂಬಿ ಸಾರಥಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಯಾವ್ಯಾವ ಸಮಾಜಗಳು ಈ ಅರ್ಜಿಯನ್ನು ಹಾಕಬೇಕು. ಇದರಲ್ಲಿ ನೋಡಿ, ಮೊದಲನೇದಾಗಿ ಡಿ ದೇವರಾಜ ಅರಸು ಮತ್ತು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮಾಜದವರು ಕೂಡ ಅರ್ಜಿ ಹಾಕ್ಬೋದು. ಮಡಿವಾಳ ಮಾಚಿದೇವ ಸಮಾಜದವರು ಕೂಡ ಈ ಅರ್ಜಿಯನ್ನು ಹಾಕ್ಬೋದು. ಸೊ ಮರಾಠಿ ಸಮಾಜದವರು ಕೂಡ ಇವರು ಈ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಸವಿತಾ ಸಮಾಜದವರು ಕೂಡ ಈ ಅರ್ಜಿಯನ್ನು ಹಾಕ್ಬೋದು. ಸೊ ನೆಕ್ಸ್ಟ್ ಬಂದು ಸವಿತಾ ಸಮಾಜದವರು ಈ ಅರ್ಜಿ ಹಾಕ್ಬೋದು ಮತ್ತು ಉಪ್ಪಾರ ಸಮಾಜದವರು ಕೂಡ ಈ ಅರ್ಜಿ ಹಾಕ್ಬೋದು. ಸೊ ವಿಶ್ವಕರ್ಮ ಸಮಾಜ ಸಮಾಜದವರು ಕೂಡ ಅವರು ಅರ್ಜಿ ಹಾಕ್ಬೋದು. ನಿಜಶರಣ ಅಂಬಿಗರ ಚೌಡಯ್ಯ ಸಮಾಜದವರು ಕೂಡ ಈ ಅರ್ಜಿ ಹಾಕ್ಬೋದು. ಸೊ ಒಕ್ಕಲಿಗ ಸಮುದಾಯದವರು ಕೂಡ ಈ ಅರ್ಜಿಯನ್ನು ಹಾಕ್ಬೋದು. ವೀರಶೈವ ಲಿಂಗಾಯತ ಸಮಾಜದವರು ಕೂಡ ಈ ಅರ್ಜಿಯನ್ನು ಹಾಕ್ಬೋದು. ಸೊ ಮತ್ತು ಕಡುಗೋಲ ಸಮಾಜದವರು ಕೂಡ ಈ ಅರ್ಜಿಯನ್ನು ಹಾಕ್ಬೋದು. ಸೊ ಇಷ್ಟೆಲ್ಲ ಸಮಾಜದವರು ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಗೌರ್ಮೆಂಟ್ ಸ್ಕೀಮು ಈ ಅರ್ಜಿಯನ್ನು ಹಾಕ್ಬೋದು. ಸೊ ಇದಕ್ಕೆಲ್ಲ ನೀವು ಈ ಸಮಾಜದವರು ಅರ್ಜಿ ಹಾಕ್ಬೇಕಂತ ಹೇಳ್ಕೊಟ್ಟೆ, ಬಟ್ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಅರ್ಜಿ ಹಾಕಬೇಕಂತ ಸೊ ಹೇಳ್ತೀನಿ ನೋಡಿ, ಮುಂದೆ ನೋಡಿ, ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಓಕೆನಾ? ಸೊ ನೆಕ್ಸ್ಟ್ ಬಂದು ಏನಪ್ಪ ಅಂತಂದ್ರೆ ಸ್ವಾವಲಂಬಿ ಸಾರಥಿ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿ ಏನು ಬೇಕಪ್ಪ ಅಂತಂದ್ರೆ ನಿಮಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಮತ್ತು ನಿಮ್ಮದಲ್ಲಿ ಇರ್ತಕ್ಕಂಥ ಆಧಾರ್ ಕಾರ್ಡ್ ಬೇಕು, ಮತ್ತು ಜಾತಿ ಪ್ರಮಾಣ ಪತ್ರ ಬೇಕು, ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು.
ಮತ್ತು ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿ ನಿಮ್ಗೆ ಬೇಕೇ ಬೇಕು, ಓಕೆನಾ? ಸೊ ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕು ಕಡ್ಡಾಯವಾಗಿ. ಸೊ ಮತ್ತು ರೇಷನ್ ಕಾರ್ಡ್ ಕೂಡ ಬೇಕು. ಇವೆಲ್ಲ ಡಾಕ್ಯುಮೆಂಟ್ಸ್ ಯಾಕೆ ಕೇಳ್ತಾರಪ್ಪ ಅಂತಂದರೆ, ನೀವು ಒಂದು ವೇಳೆ ನೀವು ಅರ್ಜಿ ಹಾಕಿದ ವೇಳೆ ಒಂದು ವೇಳೆ ಅಂದರೆ ಮೊದಲನೇ ಅಂದರೆ ಪ್ರೀವಿಯಸ್ ಇಯರ್ ಅಂದರೆ ಹಿಂದಿನ ವರ್ಷದಲ್ಲಿ ನೀವು ಅರ್ಜಿ ಒಂದು ವೇಳೆ ಹಾಕಿದ್ರೆ ನಿಮ್ಮದು ಅರ್ಜಿ ತೊಗೊಳಲ್ಲ. ಸೊ ಅದು ಕೂಡ ಮುಂದೆ ಹೇಳಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ನೋಡಿ, ಇವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು ಕಂಪಲ್ಸರಿ, ಮತ್ತು ಜಾತಿ ಪ್ರಮಾಣ ಪತ್ರ ಬೇಕು. ಯಾಕಪ್ಪ ಅಂತಂದರೆ ಇಲ್ಲಿ ಮೇಲೆ ಇರ್ತಕ್ಕಂಥ ಇವರಲ್ಲಿ ಬರ್ತಕ್ಕಂಥ ಎಲ್ಲ ಈ ಸಮಾಜದವ್ರು ಮಾತ್ರ ಅರ್ಜಿ ಹಾಕ್ಬೋದು. ಸೊ ನೆಕ್ಸ್ಟ್ ಬಂದು ಜಾತಿ ಪ್ರಮಾಣ ಪತ್ರ ಹೇಳಿದ್ದೀನಿ ಯಾಕಂತ. ಸೊ ಆದಾಯ ಪ್ರಮಾಣ ಪತ್ರ ಎಂಟು ಲಕ್ಷದಕ್ಕಿಂತ ಜಾಸ್ತಿ ಇರಬಾ ಇರಬಾರ್ದು ಮತ್ತು ಎಂಟು ಲಕ್ಷದ ಒಳಗಡೆ ಇರಬೇಕು, ಓಕೆನಾ? ಸೊ ಡ್ರೈವಿಂಗ್ ಲೈಸೆನ್ಸು ಕಂಪಲ್ಸರಿ ಬೇಕೇ ಬೇಕು. ಯಾಕಪ್ಪ ಅಂತಂದರೆ ಯಾವುದೇ ಒಂದು ವೆಹಿಕಲ್ ಆಗಲಿ, ದೊಡ್ಡದಾದ ಒಂದು ಗೂಡ್ಸ್ ಆಗಲಿ, ಆಟೋ ರಿಕ್ಷಾ ಆಗಲಿ ನಿಮಗೆ ಲೈಸೆನ್ಸ್ ಇಲ್ಲಾರ್ದೆ ಅವರು ಕೊಡಲ್ಲ. ಬ್ಯಾಂಕ್ ಪಾಸ್ಬುಕ್ ಕಂಪಲ್ಸರಿ ಬೇಕು. ಯಾಕಪ್ಪ ಅಂತಂದ್ರೆ ಹಣ ಅದಕ್ಕೆ ಹಾಕೋ ಹಾಕ್ತಾರೆ. ಮತ್ತು ಏನಪ್ಪ ಅಂತಂದರೆ ನಿಮಗೆ ಕಾರು, ಆಟೋ ರಿಕ್ಷಾ ಅಥವಾ ಗೂಡ್ಸ್ ಕೊಡ್ತಾರೆ. ಸೊ ಬ್ಯಾಂಕ್ ಪಾಸ್ಬುಕ್ ಕೇಳ್ತಾರೆ, ಅಮೌಂಟ್ ಏನು ಹಾಕಲ್ಲ, ಬಟ್ ಅವ್ರು ಕೇಳ್ತಾರೆ ಇಷ್ಟೊಂದು. ರೇಷನ್ ಕಾರ್ಡ್ ಕೂಡ ಕಂಪಲ್ಸರಿ ಬೇಕು. ಸೊ ನೆಕ್ಸ್ಟ್ ಬಂದು ಇವೆಲ್ಲ ಡಾಕ್ಯುಮೆಂಟ್ಸ್ ಇದ್ದಾವೆ. ಸೊ ನೆಕ್ಸ್ಟ್ ಬಂದು ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ಅದು. ನೆಕ್ಸ್ಟು ಸರಕು ವಾಹನ ಟ್ಯಾಕ್ಸಿ ಹಳದಿ ಬೋರ್ಡ್ ಖರೀದಿಸಲು ಅರ್ಜಿ ಆಹ್ವಾನ. ಅಂದರೆ ನೀವೇನು ಇದ್ದಿರಲ್ಲ, ಇವ್ರೇನು ಗೌರ್ಮೆಂಟ್ ಕಡೆಯಿಂದ ಒಂದು ಕಾರ್ ಆಗಲಿ, ಗೂಡ್ಸ್ ಆಗಲಿ, ಮತ್ತು ಯಾವುದೇ ಆಟೋ ರಿಕ್ಷಾ ಅಲ್ಲಿ ಕೊಡ್ತಾರಲ್ಲ, ಬಟ್ ಅದಕ್ಕೆ ಏನಪ್ಪ ಅಂದರೆ ಒಂದು ಹಳದಿ ಅಂದರೆ ಯೆಲ್ಲೋ ಬೋರ್ಡ್ ಮಾತ್ರ ಅವರು ಹಾಕಬೇಕು, ಬೇರೆ ವೈಟ್ ಬೋರ್ಡ್ ಹಾಕೋ ಹಾಗಿಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಘಟಕಕ್ಕೆ ವೆಚ್ಚ ಶೇಕಡ ಐವತ್ತರಷ್ಟು ಧನ ಸಹಾಯ ಅಥವಾ ಗರಿಷ್ಠ ಮೂರು ಲಕ್ಷ ರೂಪಾಯಿ, ಅಂದರೆ ಮೂರು ಲಕ್ಷ ನಮಗೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಕೊಡ್ತಾರೆ, ಅಂದರೆ ಐವತ್ತು ಪರ್ಸೆಂಟ್ ಕೂಡ ಸಬ್ಸಿಡಿ ಕೊಡಬಹುದು. ಸೊ ನೆಕ್ಸ್ಟ್ ಬಂದು ಇಷ್ಟೆಲ್ಲ ಹೇಳಿದ್ದೇನೆ. ಸೊ ಅರ್ಜಿ ಎಲ್ಲಿ ಸಲ್ಲಿಸಬೇಕಂತ ಹೇಳಿ ಹೇಳ್ತೀನಪ್ಪ ಅಂತ ನೋಡಿ ಇಲ್ಲಿ. ಸೊ ವಿಡಿಯೋ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಸೊ ಅರ್ಜಿಗಳನ್ನು ಎಲ್ಲಿ ಸಲ್ಲಿಸಬೇಕಂದ್ರೆ ಸೇವಾ ಸಿಂಧು ಪೋರ್ಟಲಲ್ಲಿ, ಅಂದರೆ ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ನೀವು ಏನಪ್ಪ ಅಂತಂದರೆ ನೀವು application for Swavalambi Sarathi scheme ಹೊಡೆದ್ರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಅರ್ಜಿನ ಹಾಕ್ಬೋದು, ಓಕೆನಾ? ಸೊ ಒಂದೇಳೆ ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿ ಓಪನ್ ಆಗಲಿಲ್ಲಪ್ಪ ಅಂತಂದ್ರೆ ನೀವು ಕರ್ನಾಟಕ ಒನ್ ಹತ್ತಿರದ ಕರ್ನಾಟಕ ಒನ್ ಕೇಂದ್ರದಲ್ಲಿ ಹಾಕ್ಬೋದು ಮತ್ತು ಗ್ರಾಮ ಒನ್ ಕೇಂದ್ರದಲ್ಲಿ ಕೂಡ ನೀವು ಹಾಕ್ಬೋದು. ಸೊ ನೆಕ್ಸ್ಟ್ ಬಂದು ನೀವು ಈ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವುದಪ್ಪ ಅಂತಂದರೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವಾಗಿದೆ. ಸೊ ಕೆಲವೇ ದಿನಗಳು ಉಳಿದಾವೆ. ಸೊ ದಯವಿಟ್ಟು ಈ ಸ್ಕೀಮ್ ಇದೆ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ, ಕ ಒಂದು ಕಾರ್ ಬರುತ್ತೆ ಮತ್ತೊಂದು ಗೂಡ್ಸ್ ಬರುತ್ತೆ ಅಥವಾ ಆಟೋ ರಿಕ್ಷಾ ಬರುತ್ತೆ. ಈ ಮೂರರಲ್ಲಿ ಒಂದು ಯಾವುದಾದ್ರೂ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ ಬರುತ್ತೆ. ಸೊ ಅದು ಯೂಸ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಇಷ್ಟೆಲ್ಲ ನಿಮಗೆ ಮಾಹಿತಿ ಹೇಳಿದ್ದೀನಿ. ಸೊ ಮುಂದೆ ಬರ್ತಕ್ಕಂಥ ನಿಮಗೆ ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಇಷ್ಟೆಲ್ಲ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಮತ್ತು ನಿಮಗೆ ಸಬ್ಸಿಡಿ ಲೋನು ಅಂದರೆ ಸ್ವಯಂ ಉದ್ಯೋಗಕ್ಕಾಗಿ ಸಬ್ಸಿಡಿ ಲೋನ್ ಕೊಡುತ್ತಾರೆ. ಸೊ ಅದು ಕೂಡ ಒಂದು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋವನ್ನು ತಪ್ಪದೆ ನೋಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಓಕೆನಾ? ಸೊ ಇಷ್ಟೊಂದು ಹೇಳಿದ್ದೀನಿ, ಒಂದು ಲೈಕ್ ಆದರೂ ನೀವು ಕೊಡಲೇಬೇಕು, ಯಾಕಂದ್ರೆ ನಿಮಗಾಗಿ ಒಂದು ಯೂಸ್ಫುಲ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ, ಓಕೆನಾ? ಸೊ ಯಾರಾದರೂ ನಮ್ಮ ಚಾನಲ್ ಹೊಸಬ್ರಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. So thank you so much.